ನೀನು ಇಲ್ಲಿವರೆಗೂ ಬಟ್ಟೆ ಹಾಕ, ನೀನು ಇಲ್ಲಿವರೆಗೂ ಬಟ್ಟೆ ಹಾಕ್ಯ. ಹಾಂ,
ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ಅದನ್ನು ನಾವು ಈ ಥರ
ಯಾರನ್ನ ನಮ್ಮಿಬ್ಬರು ನೋಡಿದರೆ ನೀನು ಅಮ್ಮನ, ಅಮ್ಮ ನೋಡಿದರೆ ನೀವು, ಮಗಳು ನೋಡಿದ್ರೆ ಓಲ್ಡು ಅಂತೆಲ್ಲ
ಪೂರಿ ಮಾಡಿ ನಮ್ಮ ಆಶಂಗೆ ಇಷ್ಟ ಅವಳಿಗೆ.
ನೋಡ್ಬಿಟ್ಟು ಏನ್ ಪಲ್ಯ ಮಾಡ್ತಾಳ.
ಹಾಗೆ ಈರುಳ್ಳಿನೂ ಕೂಡ ಹಾಕಿ ಎಣ್ಣೆಲಿ ಸ್ವಲ್ಪ ಒಂದೊಂದನ್ನೇ ಒಂದೊಂದನ್ನೇ ಹಾಕ್ಕೊಂತಾನೆ.
ಕಮೆಂಟ್ ಬಾಕ್ಸ್ ಆಫ್ ಮಾಡಿಬಿಡ್ತೀನಿ, ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರು. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಥರ್ಸ್ಡೇ ಆಗಿದ್ದರಿಂದ ನನಗೆ ಯಾವ ಒಂದು ಬ್ಯುಸಿಯಲ್ಲಿರ್ತೀನಿ ಅಂತ ಆಲ್ಮೋಸ್ಟ್ ನನ್ನ ಒಂದು ರೆಗ್ಯುಲರ್ಸ್ ವ್ಯೂವರ್ಸ್ಗೆ ಗೊತ್ತು ಅಂತಲೇ ಹೇಳ್ಬೋದು. ನಾಳೆ ಒಂದು ಶುಕ್ರವಾರದ ಪೂಜೆಗೆ ಎಲ್ಲ ಆಲ್ಮೋಸ್ಟ್ 3/4% ಮನೆಯಲ್ಲಿ ಎಲ್ಲ ಕ್ಲೀನಾಗೇ ಇರುತ್ತೆ. ಪ್ರತಿ ಒಂದು ವಾರನೂ ಈ ಒಂದು bed cover change ಮಾಡೋದಾಗಿರ್ಬೋದು ಅಥವಾ ಬಟ್ಟೆ ಕ್ಲೀನಿಂಗ್ ಆಗಿರ್ಬೋದು. ಮನೆ ಕ್ಲೀನಿಂಗ್ ಅಂತೂ ಯಾವಾಗಲೂ ಇದ್ದೇ ಇರುತ್ತೆ. ಮನೆ ಯಾವತ್ತೂ ನೀಟಾಗೇ ಇರುತ್ತೆ. ನಾವು ಯಾವುದು ಜಾಸ್ತಿ ಮೆಸ್ಸಿ ಮೆಸ್ಸಿ ಏನು ಇದು ಮಾಡ್ಕೊಂಡಿರೋದಿಲ್ಲ ಅಂತಲೇ ಹೇಳ್ಬೋದು. ಮೊನ್ನೆನ ಸಂಕ್ರಾಂತಿ ಹಬ್ಬಕ್ಕೆ ಬೇರೆ ಮನೆ ಕ್ಲೀನ್ ಮಾಡಿದೆ ಅಲ್ವಾ, ಹಾಗಾಗಿ ಈ ಒಂದು ಬಟ್ಟೆ ಇದ್ದಾವೆ, ಇಲ್ಲೊಂದು ಸ್ವಲ್ಪ ಬಟ್ಟೆ ಇದ್ದಾವೆ, ಮಡಚ್ಬೇಕು. ಹೊರಗಡೆ ಇನ್ನು ಇವತ್ತು ಒಗ್ದಿರೋವು ಕೂಡ ಇದ್ದಾವೆ. ಒಂದು ಸ್ವಲ್ಪ ಲಾಟ್ ಆಫ್ ಸ್ವಲ್ಪ ಜಾಸ್ತಿನ ಕೂಡಾಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ನಮ್ಮ ಕೂಕಂತೂ ಮನೆಯೊಳಗೆ ಸೇರೋದೇ ಇಲ್ಲ ಅನ್ನುತ್ತೆ ಫ್ರೆಂಡ್ಸ್. ಹೊರಗಡೆ ಹೋಗಿ ಕೂಚಂಬಿಟ್ಟಿದೆ. 2 ಗಂಟೆ ಆಯಿತು, 2 ಅವರ್ ಆಯಿತು. ಹೋಗಲ್ಲಿ ಕುತ್ಕೊಂಬಿಟ್ರೆ ನನ್ನ ಹೇರ್ ಬಡ್ಸಕಣಿ ನಾನು ಮಾತಾಡ್ಸ್ಬೇಡ, ನನ್ನ ಹೇರ್ ಬಡ್ಸಕಣಿ ಮಾತಾಡ್ಸ್ಬೇಡ ಅಂತೇಳಿ ನನಗೆ ಮುಂಚೆನೇ ಹೇಳ್ಬಿಡ್ತಾಳೆ. ಅವಳು ಮಾತಾಡೋದಿಲ್ಲ, ಅವಳಿಗೆ ಡಿಸ್ಟರ್ಬ್ ಆಗ್ಬೋದು ಅಂತ ಹಂಗೆ ಮೊಬೈಲಲ್ಲಿ ಮುಳುಗ್ಬಿಟ್ಟಿದ್ದಾಳೆ. ನೀನು ನೋಡೋಣ ಏನು ಮಾಡ್ತಿದ್ದಾಳೆ ಅಂತ. ನೋಡಿ ಫ್ರೆಂಡ್ಸ್, ಹೆಂಗೆ ಕುಂತ್ಕೊಂಡು ಆಟ ಆಡ್ತೈತೆ ಕುಕುಮರಿ. ಏ ಕುಕುಮರಿ, ನಿನಗೆ ಇನ್ನೂ ಒಳಗೆ ಬರ್ಬೇಕು ಅಂತ ಅನಿಸ್ತಾ ಇಲ್ವಾ? ಏನು ಇಷ್ಟೊತ್ತಾಯ್ತು ಕತ್ಲ ಕೂತ್ಬಿಟ್ಟೈತೆ. 2 ಗಂಟೆ ಆಯ್ತು ಫ್ರೆಂಡ್ಸ್. 2 ಗಂಟೆಯಿಂದ 2 ಅವರ್ ಒಬ್ಬಳೆ ಕೂತ್ಕೊಂಡು ಜೋಕಾಲಿ ಮೇಲೆ ಆಟ ಆಡಿದ್ದು ಆಟ ಆಡಿದ್ದೆ ಆಟ ಆಡಿದ್ದು ಆಟ ಆಡಿದ್ದೆ ಉಯ್ಯಾಲೆ ಮೇಲೆ. ಹಾಂ, ಇವತ್ತು ಇಷ್ಟು ಬಟ್ಟೆ ತೊಳೆದಿರೋದು ಇನ್ನೂ ಆರಿಲ್ಲ, ಸ್ವಲ್ಪ ಅದು ಬಿಟ್ಟು ತಗೋಬೇಕು ಒಳಗಡೆಗೆ. ಒಳಗೆ ಬಾ ಕುಕ್ಕು. ನಮ್ಮ ಕೂಕುಗೆ ಫ್ರೆಂಡ್ಸ್ ಏನು ಗೊತ್ತಾ, ನಮ್ಮ ಕೂಕುಗೆ ಇದು ಹಾಗಲಕಾಯಿ ಇದೆ. ಹಾಗಲಕಾಯ್ದು ಏನಾದರೂ ಇದನ್ನು ಮಾಡ್ತೀನಿ, ಏನಾದರೂ ಫ್ರೈ ಮಾಡ್ಕೊಡ್ತೀನಿ. ಹಾಗಲಕಾಯ್ದು ಏನಾದರೂ ಸಮಥಿಂಗ್ ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ, ತಿನ್ನೋದೇ ಬೇಡ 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 ಅಂತಂದ್ಲು. ಅದಕ್ಕೆ ನಾನು ಏನು ಮಾಡೋದಕ್ಕೆ ಹೋಗಲಿಲ್ಲ. ಹಾಗಲಕಾಯಿ ಇತ್ತು, ಇಲ್ಲಾಂದರೆ ನಾಳೆ ಏನಾದರೂ ಅದೇ ಇವತ್ತು ಹಾಗಲಕಾಯಿ ಇತ್ತಲ್ವ, ಅದಕ್ಕೆ ಏನಾದರೂ ಸಮಥಿಂಗ್ ಏನಾದರೂ ಸ್ವಲ್ಪ ಇದು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಏನೋ ಅಂತಂದರೆ ಫ್ರೈ ಮಾಡ್ದಂಗೆ ಏನೋ ಚಿಪ್ಸ್ ಥರ ಮಾಡ್ತಾರಲ್ವ, ಆ ಥರ ಮಾಡ್ಕೊಡೋಣ ಅಂದ್ಕೊಂಡಿದ್ದೆ. ಈ ಕೂಕು ಬೇಡ ಅಂತಂದ್ಲಲ್ಲ, ಹಾಗಾಗಿ ಏನಿಲ್ಲ. ಇವತ್ತು ಜಾಸ್ತಿ ಅಡುಗೆ ಏನು ಓವರಾಗೇನು ಮಾಡಿಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಮಾಡಿರೋಂಥದ್ದು ನೋಡ್ಬೋದು. ಇಲ್ಲಿ ಬಂದು ಹಾಲು ಕಾಯಿಸಿ ಇಟ್ಟಿದ್ದೀನಿ, ಹಾಲು ತೊಗೊಂಬಂದೆ ಸಾಯಂಕಾಲ. ಇದು ಬಂದು ತಿಳಿ ಸಾಂಬಾರು, ಇದನ್ನು ಕೂಡ ಇವತ್ತಿನ ಒಂದು ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇದು ಬಂದು ಪೂರಿ ಮಾಡಿದ್ದಂಥದ್ದು. ಎಣ್ಣೆ ಆಯಿಲ್ ತೆಗೆದುಬಿಟ್ಟು ನಾನು ಈ ಒಂದು ಡಬ್ಬದಲ್ಲಿ, ಈ ಒಂದು ಬಾಕ್ಸಲ್ಲಿ ಹಾಕಿಡೋಂಥದ್ದು. ಅದು ಹಾಗೆ ಇಟ್ಟಿದ್ದೀನಿ, ಸ್ವಲ್ಪ ಇದೆ ಆಯಿಲು ಅಂತೇಳಿ. ಇಲ್ಲಿ ಅನ್ನ ಮಾಡಿ ಇಟ್ಟಿದ್ದೀನಿ, ಆಲ್ರೆಡಿ ಅನ್ನ ಇದೆ. ಇದು ಬನ್ನು, ನಂಗೆ ಯಾಕೋ ಬನ್ ತಿನ್ನಬೇಕು ಅಂತ ಆಸೆ ಆಗ್ತಾಯಿತ್ತು, ಬನ್ ತೊಗೊಂಬಂದೆ. ಸಾಯಂಕಾಲ ಕಾಫಿ ಆಯಿತು ಫ್ರೆಂಡ್ಸ್, ಹಾಲು ತೊಗೊಂಬಂದಿದ್ದೆ. ದೊಡ್ಡ ಲೋಟ ತುಂಬ, ಈ ಒಂದು ಲೋಟ ತುಂಬ ಇದ್ರ ತುಂಬ ಜಾಸ್ತಿನೇ ಕುಡಿದಿದ್ದೀನಿ ಅಂತಲೇ ಹೇಳ್ಬೋದು. ಹಾಲು ಜಾಸ್ತಿ, ಹಾಲಲ್ಲ ಕಾಫಿ ಕುಡಿದು ಒಂದು ಬನ್ ತಿಂದಿದ್ದೀನಿ. ಕೂಕು ತಿನ್ನಲಿಲ್ಲ, ಕೂಕುಗೆ ಬ್ರೆಡ್ ಇಷ್ಟ ಆಗಲ್ಲ ಅಂತ ಅವಳು ಜಾಸ್ತಿ ಬಾಯಾರಿಕೆ ಆದರೆ ಅವ್ಳು ಬರೀ ಕಾಫಿನೇ ಕುಡಿಯೋಂಥದ್ದು. ಒಂದು ಲೋಟ ಫುಲ್ ಕಾಫಿ ಕುಡಿತಾಳೆ ಫ್ರೆಂಡ್ಸ್. ಹಾಗಾಗಿ ಅವಳು ಕಾಫಿ ಕುಡಿದ್ಲು, ಬನ್ ತಿನ್ನೋ ಅಂದರೆ ತಿನ್ನಲಿಲ್ಲ. ಇವಾಗ ನಾಳೆ ಬೆಳಿಗ್ಗೆ ಶುಕ್ರವಾರ ಪೂಜೆ ಮಾಡಬೇಕಾಗುತ್ತೆ. ಈ ಒಂದು ದೇವರು ಎಲ್ಲ ಏನಿದೆ ಅಲ್ಲ ಐಟಮ್ಸ್ ಎಲ್ಲ, ದೇವ್ರ ಐಟಮ್ಸ್ ಎಲ್ಲ ನೀಟ್ ಮಾಡಿಕೊಂಡು ಬೆಳಿಗ್ಗೆ ಮಾರ್ನಿಂಗೆ ಪೂಜೆ ಮಾಡ್ತೀನಿ. ಬಟ್ ಆದರೆ ನಾಳೆ ನಾನು ದೇವಸ್ಥಾನಕ್ಕೆ ಹೋಗೋದಿಲ್ಲ, ಡೌಟ್ ಇದೆ, ಹೋಗೋದಕ್ಕೆ ಆಗೋದಿಲ್ಲ. ಅರ್ಲಿ ಮಾರ್ನಿಂಗು ಈ ಒಂದು ಚಳಿಗೆ ಆಗೋದಿಲ್ಲ ಫ್ರೆಂಡ್ಸ್, ಗಾಳಿಗೆ ಹೋಗೋದಕ್ಕೆ ಆಗೋದಿಲ್ಲ. ಏನಂದರೆ ಶಿವರಾತ್ರಿ ಕಳೆದ ನಂತರ ಟ್ರೈ ಮಾಡ್ತೀನಿ, ಸಾಕು 21 ವಾರ ಮಾಡಿದ್ದೀವಲ್ಲ, ನೋಡೋಣ, ಸಾಧ್ಯವಾದರೆ ಮಾಡೋದು. ಹೆಂಗೋ ಏನೋ ಗೊತ್ತಿಲ್ಲ. ಮನೇಲಂತೂ ಖಂಡಿತ ನಾಳೆ ಪೂಜೆ ಮಾಡಲಿಕ್ಕೆ ಎಲೆನೂ ಕೂಡ ತೊಗೊಂಬಂದಿದ್ದೀನಿ. ನಮ್ಮ ಕುಕ್ಕು ಕೇಳೋಣ, ಎಲೆ ತೊಗೊಂಬಂದಿದ್ದೆ, ಎಲ್ಲಿ ಇಟ್ಲೋ ಏನೋ ಗೊತ್ತಿಲ್ಲ ನನಗೆ. ಮತ್ತು ತಿರ್ಗಾ ವೀಳ್ಯದೆಲೆ ಬೇಕು ಸಿಕ್ಕಿಡೋದಕ್ಕೆ. ಕೂಕು, ನಾನು ಎಲೆ ತೊಗೊಂಬಂದಲ್ಲ, ಎಲ್ಲಿಟ್ಟಿದ್ಯಾ? ಫ್ರಿಜ್ಜಲ್ಲಿ ಇಟ್ಟಿದ್ಯಾ? ಬೆಳಿಗ್ಗೆ ಬೇಕು ಫ್ರೆಂಡ್ಸ್. ಹೆಂಗೆ ಗೊತ್ತಾ, 5 ರೂಪಾಯಿಗೆ ಎಲೆನೇ ಕೊಡಲ್ಲ ಅಂತಾರೆ. 3 ಎಲೆ ಕೊಡಮ್ಮ ಸಾಕು ಪುಣ್ಯತ್ಕೀತಿ, ನಮ್ಮನೆಗೆ ಯಾರು ಹಾಕೋಣರಿಲ್ಲ. 10 ರೂಪಾಯಿದೆಲೆ ತೊಗೋಬೇಕು ಅಂತ 10 ರೂಪಾಯಿಗೆ ಒಂದು 6-7 ಕೊಡ್ಬೋದು. ಬಟ್ ಆದರೆ ಅದನ್ನು ನಾನು ಯೂಸ್ ಮಾಡಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಎಲೆ ಅಡಿಕೆ ಹಾಕೊಳ್ಳೋದಿಲ್ಲ ಫ್ರೆಂಡ್ಸ್. ಎಲೆ ಅಡಿಕೆ ಗಿಲೆಡಿಕೆ ಎಲ್ಲ ನಾವು ಯೂಸ್ ಮಾಡೋದಿಲ್ಲ. ನನ್ನ ಮಗಳು ಕೂಡ ತಿನ್ನೋದಿಲ್ಲ. ಎಲೆ ಅಡಿಕೆ ತಿಂತಾಳೆ ಅಂದರೆ ಚಿಕನ್ ಸಾರು ಮಟನ್ ಸಾರು ಆ ಥರ ಇದ್ದರೆ ಯಾವಾಗ ಒಂದ್ಸಲ ಎಲೆ ಅಡಿಕೆ ಹಾಕಂತೇಳಿ ಮುದುಕಿ ಹಾಕೋಣಂಗೆ. ಅದಕ್ಕೆ ಅವಳ ನಾನು ಜಾಸ್ತಿ ಅಜ್ಜಿ ಅಜ್ಜಿ ಅಂತಿರ್ತೀನಿ. ಬಟ್ ಅದು ನಂಗೆ ಎಲೆ ಅಡಿಕೆ ಹಾಕೋಣಂಗೆ, ಎಲೆ ಅಡಿಕೆ ಹಾಕೊಂಬಿಟ್ರೆ ಇಲ್ಲಿ ಸಿಕ್ಕಾಕೊಂಬಿಟ್ಟು ವಾಮಿಟ್ ಆಗಿಬಿಡುತ್ತೆ, ವಾಂತಿ ವಾಂತಿ ಥರ ಆಗ್ಬಿಡುತ್ತೆ. ಅದಕ್ಕೆ ನಾನು ಎಲೆ ಅಡಿಕೆ ಗಿಲೆ ಅಡಿಕೆ ಹಾಕೊಳ್ಳೋದಕ್ಕೆ ಹೋಗೋದಿಲ್ಲ. ಇಲ್ಲಿ ಇದೆಯಲ್ಲ ಫ್ರೆಂಡ್ಸ್, ಇದಿದೆಯಲ್ಲ, ಈ ಒಂದು ರಾತ್ರಿಯಿಂದ 2 ಸಲ ಬಿದ್ದಿದೆ ನೋಡಿ. ಇವಾಗ ನೋಡ್ಬೋದು ನೀವು, ಅಲ್ಲಿ ಗಮ್ಮು ಅಂಟಿರೋದು ಹೋಗಿದೆ. ರಾತ್ರಿಯಿಂದ 2 ಸಲ ಹೋಗಿರೋ ಅಂಥದ್ದು ಈ ಥರನೇ ಆಗ್ತಾ ಇದೆ ಇದು, ಆಯಿತಾ. ಈ ಒಂದು ಏನಿದೆಯಲ್ಲ ಪ್ಲೇಟು, ಇದೆಲ್ಲ ಗಮ್ಮು ಹಾಗೆ ಬಿಡ್ತಾ ಇದೆ. ಇದಕ್ಕೆ ಏನೇ ಅಂದರು ಈಗ ಮಳೆ ಇರುತ್ತಲ್ಲ ಫ್ರೆಂಡ್ಸ್, ಈ ಥರದ್ದು ಮಳೆ ಬರುತ್ತಲ್ಲ ನಟ್ಟಿರೋಂಥದ್ದು ನೋಡಿ ಇಲ್ಲಿದೆ. ನಾನು ಇದಕ್ಕೆ ಹಾಕಿದ್ದೀನಲ್ಲ, ಇದು ನಟ್ಟು ತೋರಿಸ್ಬಿಡ್ತೀನಿ ತಡೀರಿ. ಈ ಥರ ನಟ್ಟು ಹಾಕಬೇಕು ಇದಕ್ಕೆ. ಇದೇ ಮನೆಯಲ್ಲಿ, ಬಟ್ ಫಿಟ್ ಮಾಡಿಲ್ಲ ಹಾಕ್ಬೇಕಾಗುತ್ತೆ. ಗಮ್ಮೆಗೆ ಅವರೇ ಕೊಟ್ಟಿದ್ರಲ್ಲ, ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂತ ನಾನು ಯೂಸ್ ಮಾಡಿದ್ದು. ಬಟ್ ಆದರೆ ಅದು ಇವಾಗಲೇ ಅದು ಮೇಲಿಂದ ರೆಡ್ ಕಲರ್ ಇದೆಯಲ್ಲ, ಅದು ದಬ ದಬ ಅಂತ 2-3 ಸಲ ಬಿದ್ದಿದೆ. ಮತ್ತು ತಿರ್ಗಾ ಚೆನ್ನಾಗಿ ಗಮ್ ಅಂಟಿಸಿ ಲಟ್ಟಣಿಗೆ ತಗೊಂಡೆಲ್ಲನೂ ಅದಕ್ಕೆ ಇದು ಟೈಟ್ ಮಾಡಿದ್ದೀವಿ, ಇದು ಮಾಡಿದ್ದೀವಿ, ಗಮ್ ಅಂಟಿಸಿ ನೀಟಾಗಿ ಅಷ್ಟು ಇದು ಮಾಡಿದ್ದೀವಿ. ಬಟ್ ಆದ್ರೂ ಕೂಡ ದಬ್ ದಬ್ ಅಂತ ಬೀಳ್ತಾನೆ ಇದೆ. ಈಗಲೂ ಕೂಡ ಮೇಲ್ಗಡೆ ಇದು ಹಂಗೆ ಗಮ್ ಬಿಟ್ಟೇ ಬಿಟ್ಟಿದೆ. ಹಾಗಾಗಿ ಅದು ಗಮ್ಮು ಹೋಗೋ ಎಷ್ಟು ದಿನ ಹೋಗುತ್ತೋ ಹೋಗಲಿ, ಇರೋವರೆಗೂ ಇರಲಿ. ಗಮ್ಮು ಹೋದ ನಂತರ ಈ ಒಂದು ಏನು ನಟ್ಟಿದೆ ಅಲ್ವಾ, ಈ ವಾಲ್ಗೆ ಹಾಕಿರೋಂಥ ನಟ್ಟಿದೆಯಲ್ಲ, ಅದನ್ನು ಹಾಕ್ಬಿಟ್ಟು ಅದನ್ನು ಹಾಕ್ಬೇಕಾಗುತ್ತೆ. ನೀವು ಕೂಡ ಏನಾದರೂ ಬೈ ಮಾಡಿದರೆ ಈ ಒಂದು ಇದಕ್ಕೆ ಈ ಥರ ನಟ್ಟೆ ಹಾಕಿದ್ರೆ ಬೆಟರ್ ಅನ್ಸುತ್ತೆ. ಗಮ್ಮು ಭಾಳ ದಿನ ಇರೋದಿಲ್ಲ ಅನ್ಸುತ್ತೆ ಫ್ರೆಂಡ್ಸ್. ಅದು ದಿನ ಪರ್ತ ಮೇಲೆ ಡೇ ಬೈ ಡೇ ಅದು ಹೋಗ್ಬೋದು ಗಮ್ಮು. ನನಗೆ ಒಂದು ಅಲಸಂದೆ ಕಾಳಿಂದು ಬಸ್ಸಾರು ಮಾಡೋಣ ಅಂತ ಆಸೆ ಆಗಿಬಿಟ್ಟಿದೆ. ಬಸ್ಸಾರು ಮಾಡಬೇಕು, ನಾಳೆ ಕಾಯಿ ತೊಗೊಂಬರ್ತೀನಿ. ಮಾರ್ಕೆಟ್ ಕಡೆ ಹೊರಗಡೆ ಹೋದ್ರೆ ಕಾಯಿ ತೊಗೊಂಬಂದು ಬಸ್ಸಾರು ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಒಂದು ಜಾರ್ ಬಗ್ಗೆ ಕೇಳ್ತಾ ಇದ್ರು. ಈ ಒಂದು ಪ್ಲಾಸ್ಟಿಕ್ ಜಾರ್ ಏನು ತೊಗೊಂಡಿದ್ದೆಲ್ಲ ಪರವಾಗಿಲ್ಲ ಹಾಕಿ. ನಾನೇನು ಮಾಡ್ತೀನಿ ಅಂದರೆ ಅದು ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಈ ಥರ ಹಿಂಗೆ ಇಟ್ಕೊಂಬಿಟ್ಟು ಹಿಂಗೆ ನಿಂತ್ಕೊಳ್ಳೋದಕ್ಕೆ ಹೋಗಲ್ಲ, ಟೈಮು ಅದಕ್ಕೂ ಟೈಮ್ ಹೋಗುತ್ತೆ ನನಗೆ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಬಿಟ್ಟು ಬೇರೆ ಕೆಲಸ ಮಾಡ್ಕೊತಾ ಇರ್ತೀನಿ. ಒಂದು 5 ನಿಮಿಷ 6-7 ನಿಮಿಷ ಆದಮೇಲೆ ಜಾಸ್ತಿ ಹೊತ್ತು ನುಣ್ಣಗಾಗಬೇಕು ಅನ್ನೋಂಥದ್ದು ಗಟ್ಟಿ ಪದಾರ್ಥ ಇದ್ದರೆ ಒಂದು 6-7 ನಿಮಿಷ ಹಾಕ್ಬಿಟ್ಟು ಆಮೇಲೆ ಬಂದು ಆಫ್ ಮಾಡ್ತೀನಿ. ಹಂಗಾಗಿ ನಂಗೆ ಗೊತ್ತಾಗೋದಿಲ್ಲ, ಇಲ್ಲೇ ಹಿಂಗೆ ಹಿಡ್ಕೊಂಡು ನಿಂತ್ಕೊಂಡು ಎಷ್ಟೊತ್ತು ನಿಂತ್ಕೊಂಡ್ವಪ್ಪ ಅಂತ ಅನಿಸುತ್ತೆ. ಬಟ್ ಅದು ಪರವಾಗಿಲ್ಲ, ಯೂಸ್ ಮಾಡ್ಬೋದು, ಚೆನ್ನಾಗಿದೆ, ವರ್ತ್ ಅಂತಲೇ ಅನಿಸುತ್ತೆ. ಇಂಥ ಗಟ್ಟಿ ಪದಾರ್ಥ ನಾನು ಯಾವುದನ್ನು ಹಾಕಿ ನೋಡಿಲ್ಲ, ಪುಡಿ ಪುಡಿ ಮಾಡೋಂಥದ್ದು ಅದು ಎಲ್ಲನೂ ಪರವಾಗಿಲ್ಲ, ಚೆನ್ನಾಗೇ ಇದೆ, ಯೂಸ್ ಮಾಡ್ಬೋದು. ಸ್ವಲ್ಪ ಹೊತ್ತು ಹಾಕಬೇಕಾಗುತ್ತೆ ಅಷ್ಟೇ, ಏನು ಪಟ್ ಅಂತ ಯಾವುದನ್ನೇ ಹಾಕಿದ ತಕ್ಷಣ ಹಾಗೆ ಪೇಸ್ಟ್ ಆಗಿಬಿಡಲ್ಲ. ಸೊ ಒಂದು 5ರಿಂದ 6-7 ನಿಮಿಷದ ಮೇಲೆ ಹಾಕಬೇಕಾಗುತ್ತೆ. ತುಂಬಾ ನೈಸು, ತುಂಬಾ ಪೇಸ್ಟ್ ಥರ ಹಾಕಬೇಕು ಅಂತಂದರೆ ಇದನ್ನು ನಾವು ಒಂದು 5ರಿಂದ 6 ನಿಮಿಷ ಹಾಕಬೇಕಾಗುತ್ತೆ. ತುಂಬಾ ಇನ್ನೂ ಪೇಸ್ಟ್ ಬೇಕು, ತರ್ತರಕ್ಲು ಬೇಡ ಅಂದರೆ 6-7 ನಿಮಿಷ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ನನ್ನ ಒಂದು ಅನುಭವ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ಬೋದು ಅಲ್ಲಿ ಮಿರರಲ್ಲಿ ನಾನು ಕಾಣ್ತಾ ಇದ್ದೀನಿ. ಹೇಗೆ ಕಾಣ್ತಿದೆ ಫ್ರೆಂಡ್ಸ್ ಈ ಡ್ರೆಸ್ಸು. ಈ ಒಂದು ಟಾಪು ಮೀಶೋದಿಂದನೇ ಬೈ ಮಾಡೋದು. ಇದ್ರದ್ದು ಲಿಂಕ್ ಸಿಕ್ಕರೆ ಖಂಡಿತ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಟಾಪಿಂದು ಲಿಂಕ್ ಸಿಕ್ಕರೆ ಶೇರ್ ಮಾಡ್ಕೊತೀನಿ. ಇದು ನಾನು ಮೀಶೋದಲ್ಲೇ ಬೈ ಮಾಡಿರೋಂಥದ್ದು. ನನ್ನ ಒಂದು ಔಟ್ಫಿಟ್ಟಿಂಗ್ ನೋಡಿ, ಈ ಥರ ಇದೆ, ಈ ಥರ ಇದೆ, ಚೆನ್ನಾಗಿದೆ. ಜೀನ್ಸ್ ಪ್ಯಾಂಟ್ ಮೇಲೆ ಹಾಕೊಳ್ಳೋದಕ್ಕೆ ಚೆನ್ನಾಗಿದೆ ಅಲ್ಲ, ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ನೀವು ಕೂಡ ಬೈ ಮಾಡ್ಬೋದು. ಮೀಶೋಯಿಂದನೇ ನಾನು ಇದನ್ನ ಬೈ ಮಾಡಿರೋಂಥದ್ದು. ಇದ್ರದ್ದು ಲಿಂಕ್ನ ಚೆಕ್ ಮಾಡ್ತೀನಿ, ಖಂಡಿತ ಸಿಕ್ಕರೆ ಇದೇ ಟಾಪಿಂದು ಲಿಂಕ್ ಕೊಡ್ತೀನಿ. ಇಲ್ಲ ಅಂತಂದರೆ ಇದಕ್ಕೆ ಸಿಮಿಲರ್ ಆಗಿರೋಂಥದ್ದು ಯಾವುದಾದ್ರೂ ಒಂದು ಇದೇ ಥರ ಟಾಪಿಂದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಬೈ ಮಾಡಿ ಫ್ರೆಂಡ್ಸ್, ಓಕೆನಾ? ಓಕೆ ಫ್ರೆಂಡ್ಸ್, ಬೆಳಿಗ್ಗೆ ನಾನು ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ಅಂದ್ರೆ ಪೂರಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದೆ. ವೆರೈಟಿಯಾಗಿ ಪಲ್ಯ ಮಾಡಿದ್ದೀನಿ, ಯಾವತ್ತೂ ಯೂಸ್ ಮಾಡ್ದಿರೋಂಥದ್ದು. ಬಟಾಣಿ ಹಾಕಿದ್ದೀನಿ ಇವತ್ತು, ಚೆನ್ನಾಗಿತ್ತು. ಕ್ಯಾಪ್ಸಿಕಮ್ ಹಾಕಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ, ತುಂಬಾ ಚೆನ್ನಾಗಿತ್ತು. ಪೂರಿಗೂ ಹಾಗೂ ಪಲ್ಯ, ಅದರಲ್ಲೂ ಆಲೂಗಡ್ಡೆ ಪಲ್ಯ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಹಾಗೆ ತಿಳಿಸಾರು ಕೂಡ ಮಾಡಿದ್ದೀನಿ. ಯಾರೆಲ್ಲ ಈ ತಿಳಿಸಾರಿನ ಬಗ್ಗೆ ಇಂಟ್ರೆಸ್ಟ್ ಇದೆ ಖಂಡಿತ ನೀವು ಕೂಡ ನೋಡಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಏನಾದರೂ ಹುಷಾರಿಲ್ಲ, ಗಂಟ್ಲು ಕೆಟ್ಟಿದೆ ಅಥವಾ ನಮ್ಗೆ ಜ್ವರ ಬಂದ್ಬಿಟ್ಟು ಬಾಯಿ ಕೆಟ್ಟಿದೆ ಅನ್ನೋಂಥವ್ರಿಗೂ ಕೂಡ ಹಿಂಗೆ ಫೀಲ್ ಇರೋವಂಥವ್ರು ಈ ಒಂದು ತಿಳಿ ಸಾಂಬಾರನ್ನ ನಾವು ತಿಳಿ ಸಾಂಬಾರು ಮಾಡಿಕೊಂಡು ಲೋಟದಲ್ಲಿ ಹಾಕೊಂಡು ಕೂಡ ಸಿಪ್ ಬೈ ಸಿಪ್ ಕುಡಿಯಲೂಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಯಾಕಷ್ಟು ಟೇಸ್ಟ್ ಬರುತ್ತೆ ಅಂತಂದರೆ ಇದಕ್ಕೆ ಜೀರಿಗೆ ಹಾಕಿರೋದು ಮೇನು. ಹೈ ಕ್ವಾಲಿಟಿಯಾಗಿ ಹೈ ಟೇಸ್ಟಿಯಾಗಿ ಕೂಡ ಹೈ ಟೇಸ್ಟು ಫುಲ್ಲಾಗಿರೋ ಅಂಥ ಒಂದು ತಿಳಿ ಸಾಂಬಾರು ಅಂತಲೇ ಹೇಳ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ ಈ ತಿಳಿ ಸಾರು. ಹಾಗೆ ನಾನು ಪೂರಿಗೆ ಮಾಡಿದಂಥ ಆಲೂಗೆಡ್ಡೆ ಪಲ್ಯ ಯಾವ ರೀತಿ ವೆರೈಟಿಯಾಗಿ ಮಾಡಿದ್ದೀನಿ ಹೋಗಿ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್, ಓಕೆನಾ?
ಇಲ್ಲಿ ಬೆಳಗಿನ ತಿಂಡಿಗೋಸ್ಕರ ನಾನು ತರಕಾರಿನೆಲ್ಲ ಜೋಡಿಸ್ಕೊತಾ ಇರೋಂಥದ್ದು, ಎಲ್ಲ ತರಕಾರಿನ ಹೆಚ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಬೆಳ್ಳುಳ್ಳಿನ ಸ್ವಲ್ಪ ಸುಲಿದ್ಬಿಟ್ಟು ಸಿಪ್ಪೆ ತೆಗೆದು ಅದನ್ನು ಜಜ್ಜಿ ಎತ್ತಿಟ್ಟಿದ್ದೀನಿ. ಏನಕ್ಕೆ ಅಂದರೆ ಅದು ತಿಳಿಸಾರಿಗೆ ಒಗ್ಗರಣೆ ಹಾಕೋದಕ್ಕೆ ಮೇಯ್ನ್ ಬೇಕಾಗುತ್ತೆ, ಅದು ತುಂಬ ಟೇಸ್ಟ್ ಕೊಡೋವಂಥದ್ದು. ಹಾಗೆ ಇಲ್ಲಿ ಸ್ವಲ್ಪ ಕ್ಯಾಪ್ಸಿಕಮ್ನ ಕೂಡ ನಾನು ಸ್ಲೈಸಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಪಲ್ಯಕ್ಕೋಸ್ಕರ ಅಂತೇಳಿ. ಹಾಗೆ ಹಸ್ರುಗಾಯಿನೂ ಕೂಡ ನಾನು ಸ್ಲೈಸಸ್ ಮಾಡಿರೋಂಥದ್ದು ಆಲೂಗೆಡ್ಡೆ ಪಲ್ಯಕ್ಕೋಸ್ಕರನೇ. ಇಷ್ಟೆಲ್ಲನೂ ನಾನು ಜೋಡಿಸಿ ಇಟ್ಕೊಂಡಿರೋಂಥದ್ದು ಫ್ರೆಂಡ್ಸ್. ಟೊಮೊಟೊನ ನಾನು ಎಣ್ಸಿಲ್ಲ, ಇವು ಟೊಮೊಟೊಗಳನ್ನ ನಾನು ಬೇಯಿಸಿ ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ಅದನ್ನು ನಾವು ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ.
ಏನು ಮಾಡ್ತಿದ್ಯಾ?
ಈಗ ಜೀರಿಗೆನ ಹುರ್ಕೊಂಡೆ. ಇವಾಗ ತಿಳಿ ಸಾರಿಗೆ ಅನ್ನಕ್ಕೆ ಅದನ್ನು ಸ್ವಲ್ಪ ಇದು ಮಾಡ್ತಾ ಇದ್ದೀನಿ, ಇದು ಚೆನ್ನಾಗಿ ಪುಡಿ ಪುಡಿ ಮಾಡ್ಕೊತಾ ಇದ್ದೀನಿ ನೋಡಿ ಹೆಂಗಾಗಿದೆ.
ಹಾಂ,
ಚೆನ್ನಾಗಿ ಹುರಿದು ಪುಡಿ ಮಾಡ್ಬೇಕು ಈ ಥರ.
ಹುಣಸೆ ಹುಳಿ ಹಾಕ್ಬೇಕೇನ?
ಹಾಂ, ಹುಣಸೆ ಹುಳಿ ಬೇಡ, ಹುಣಸೆ ಹುಳಿ ಯಾರೂ ಹಾಕಲ್ಲ ಇದಕ್ಕೆ.
ಹುಣಸೆ ಹುಳಿ.
ಅದಕ್ಕೆ ಹಾಕಿರೋ ಸಾಂಬಾರು ಪುಡಿ ಎಲ್ಲ ಹಾಕ್ಬೇಕು, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ.
ಈಗ ಇದು ಟೊಮೊಟೊ ತುಂಬಾ ಸುಡ್ತಾಯಿತ್ತು ಅಂತ ಹೇಳ್ಬಿಟ್ಟು ಸ್ಪೂನಲ್ಲೇ ನಾನು ಅದನ್ನೆಲ್ಲ ಸಣ್ಣದಾಗಿ ಸ್ಲೈಸಸ್ ಮಾಡಿದ್ದೀನಿ. ಇವಾಗ ಸಾರಿ ಆ ಒಂದು ತಿಳಿ ಸಾಂಬಾರಿಗೆ ನಾನು ಒಗ್ಗರಣೆ ಹಾಕ್ತಿರೋಂಥದ್ದು. ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕಿ ಅದು ಬಿಸಿ ಆದ ನಂತರ ಸಾಸಿವೆ ಹಾಕಿ ಸ್ವಲ್ಪ ಕರಿಬೇವು ಹಾಕಿ ಇವಾಗ ಬೆಳ್ಳುಳ್ಳಿ ಹಾಕಿದ್ದೀನಿ. ನೀವು ನೋಡ್ತಾ ಇರ್ಬೋದು ಬೆಳ್ಳುಳ್ಳಿ ಯಾವ ರೀತಿ ಬ್ರೌನಿಶ್ ಆಗಿ ಅದು ಕಲರ್ ತಿರುಗಿದೆ ಅಂತ. ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೆ ಇದಕ್ಕೆ ಮೇಯ್ನ್ ಬೇಕಾಗಿರೋಂಥದ್ದು ಕೂಡ ಇನ್ನೂ ಒಂದು ಏನಂತಂದರೆ ಒಣಮೆಣ್ಸಿಕಾಯಿನ ಹಾಕ್ಕೋಬೇಕಾಗುತ್ತೆ. ಒಣಮೆಣ್ಸಿಕಾಯಿನ ಹಾಕೊಂಡ ನಂತರ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ ಇದನ್ನೆಲ್ಲ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಂಡ್ಲೇಬೇಕಾಗುತ್ತೆ. ಅದು ಹಾಕ್ಕೊಂಡ್ರೆ ಕಲರ್ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಯಾಕಂದರೆ ಸಾಂಬಾರು ಪುಡಿ ಏನು ಬೇರೆದು ಹಾಕೋದಿಲ್ಲ ನೋಡಿ, ಹಾಗಾಗಿ ಟೇಸ್ಟು ಕೂಡ ಕೊಡುತ್ತೆ, ಕಲರು ಕೂಡ ಕೊಡುತ್ತೆ ಅಂತಲೇ ಹೇಳ್ಬೋದು ಅರಿಶಿನ ಪುಡಿ. ಇವಾಗ ನಾನೇ ಸ್ಮ್ಯಾಶ್ ಮಾಡ್ಕೊಂಡಿದ್ದೆ ಅಲ್ವಾ ಸ್ಪೂನಲ್ಲಿ, ಆ ಒಂದು ಟೊಮೊಟೊನ ನಾನು ಈ ಒಂದು ಪಾತ್ರೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಟೊಮೊಟೊ ಬೇಯಿಸ್ಕೊಂಡಿದ್ದ ರಸನ ಅದನ್ನು ಕೂಡ ನೀರು ಅದರಲ್ಲಿ ಒಡಕಾದಾಗ ರಸನೂ ಬಿಟ್ಟಿರುತ್ತೆ, ಆ ಒಂದು ನೀರನ್ನು ಕೂಡ ಆ್ಯಡ್ ಮಾಡಿ ನಾನು ಇವಾಗ ಜೀರಿಗೆನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪನೂ ಕೂಡ ನಾನು ರುಚಿಗೆ ತಕ್ಕಷ್ಟು ಟೇಸ್ಟ್ ನೋಡಿ ಉಪ್ಪನ್ನ ಆ್ಯಡ್ ಮಾಡಿರೋಂಥದ್ದು. ಇವಾಗ ಈ ಕಡೆಗೆ ಸ್ವಲ್ಪ ಕೊತ್ತಂಬರಿನೂ ಕೂಡ ಅದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಕುದಿಲಿಕ್ಕೆ ಇಡ್ತೀನಿ. ಇವಾಗ ನಾನು ಆಲೂಗೆಡ್ಡೆ ಪಲ್ಯ ಮಾಡಲಿಕ್ಕೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಆಯಿಲ್ ಹಾಕಿ
ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾದ ನಂತರ ಸಾಸಿವೆ ಹಾಕಿ ಕಡಲೆಬೇಳೆ ಹಾಕಿದೆ. ಕಡಲೆಬೇಳೆ ಸ್ವಲ್ಪ ಬ್ರೌನ್ ಆದ ತಕ್ಷಣ, ಸ್ವಲ್ಪ ಸ್ವಲ್ಪ ಬ್ರೌನ್ ಆದ ತಕ್ಷಣ ಹಸಿ ಬಟಾಣಿ ಹಾಕಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡ್ತಾ ಇರೋಂಥದ್ದು. ಅದು ಪಟ ಪಟ ಸಿಡಿತಾ ಇದೆ. ಅದು ಸಿಡಿಯೋದಲ್ದಲೇ ಕೈ ಮೈಯೆಲ್ಲ ಸಿಡಿಸೋದಲ್ದೇ ಇದೆಲ್ಲ ಸ್ಪ್ರೆಡ್ ಮಾಡುತ್ತೆ. ಇವಾಗಿನ ವಾಶ್ ಮಾಡಿ ಇಟ್ಟಿದ್ದೀನಿ ಅಡುಗೆ ಮನೆಯೆಲ್ಲ ನೀಟ್ ಮಾಡಿ. ಹಂಗಾಗಿ ಇದನ್ನ ಮುಚ್ಚಿಟ್ಟು ಈ ಥರ ಮಾಡೋದ್ರಿಂದ ಸ್ವಲ್ಪ ಎಣ್ಣೆ ಜಿಡ್ಡು ಅವಾಯ್ಡ್ ಮಾಡ್ಬೋದು.
ಫ್ರೆಂಡ್ಸ್, ಇಲ್ಲಿ ಈ ಕಡೆಗೆ ನಾನು ಈ ಒಂದು ಕಡಲೆಬೇಳೆ, ಸಾಸಿವೆ ಹಾಗೆ ಈ ಹಸಿ ಬಟಾಣಿನ ಹಾಕುವಾಗ ನಮ್ಮ ಆಶಾ ಇಲ್ಲಿ ಕ್ಯಾಮ್ರಾ ಹಿಡಿತಾ ಇರಲಿಲ್ಲ, ಎಲ್ಲೋಗಿದ್ಲೋ ಏನೋ. ನಾನು ಇದನ್ನು ಎಣ್ಣೆ ಕಾಯ್ತು ಅಂತೇಳಿ ಆವಾಗ ನಾನು ತಕ್ಷಣ ಹಾಕ್ಬಿಟ್ಟಿದ್ದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಹೇಳಿ. ಇವಾಗ ನೋಡಿ, ಸ್ವಲ್ಪ ಏನು ಬಟಾಣಿ ಇದೆಯಲ್ವ, ಬಟಾಣಿ ಎಲ್ಲ ಸ್ವಲ್ಪ ಬೆಂದ ನಂತರ ಎಣ್ಣೆಯಲ್ಲಿ ನಾನು ಹಸ್ರುಗಾಯಿ ಹಾಕಿದ್ದೀನಿ, ಹಾಗೆ ಕ್ಯಾಪ್ಸಿಕಮ್ ಹಾಕಿದ್ದೀನಿ, ಹಾಗೆ ಈರುಳ್ಳಿನೂ ಕೂಡ ಹಾಕಿ ಎಣ್ಣೆಲಿ ಸ್ವಲ್ಪ ಒಂದೊಂದನ್ನೇ ಒಂದೊಂದನ್ನೇ ಹಾಕ್ಕೊಂತಾನೆ ನಾನು ಇವಾಗ ಫ್ರೈ ಮಾಡ್ಕೊತಾರೆ ಅಂಥದ್ದು. ಈ ಟೈಮಲ್ಲಿ ನಾನು ಟೊಮೊಟೊನೂ ಕೂಡ ಹಾಕಿ ಇದನ್ನು ಕೂಡ ಒಂದು ಸಲ ಚೆನ್ನಾಗಿ ಬಾಡಿಸ್ಕೊಂಡ ನಂತರ ಇವಾಗ ಉಪ್ಪು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಉಪ್ಪು ಹಾಕಿದ ತಕ್ಷಣ ಎಲ್ಲ ತರಕಾರಿಗಳು ಸ್ಮೂತಾಗಿ ಸ್ಮ್ಯಾಶ್ ಆಗಿ ಬೇಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಉಪ್ಪು ಕೂಡ ಚೆನ್ನಾಗಿ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ನಾನಿವಾಗ ಕೊತ್ತಂಬರಿ ಏನೋ ಸಣ್ಣದಾಗಿ ಹೆಚ್ಕೊಂಡಿದ್ದಲ್ವ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಬೇಯಿಸ್ಕೊತೀನಿ. ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊತೀನಿ. ಇದು ಆಲೂಗೆಡ್ಡೆ ಪಲ್ಯ ಆಗಿರೋದ್ರಿಂದ ಅರಿಶಿನ ಪುಡಿ ಆಬ್ವಿಯಸ್ಲಿ ಹಾಕಲೇಬೇಕಾಗುತ್ತೆ. ಇವಾಗ ಆಲೂಗೆಡ್ಡೆನ ಬೇಯಿಸಿ ನಾನು ಸಿಪ್ಪೆಲ್ಲ ತೆಗೆದ್ಬಿಟ್ಟು ಈ ಥರ ಚೆನ್ನಾಗಿ ಸ್ವಲ್ಪ ಸ್ಮ್ಯಾಶ್ ಕೈಯಲ್ಲೇ ಇದು ಸ್ಮ್ಯಾಶ್ ಥರ ಮಾಡಿದ್ದೆ. ಇವಾಗ ಅದನ್ನು ಆ್ಯಡ್ ಮಾಡಿಬಿಟ್ಟು ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಈ ಒಂದು ಪಲ್ಯದ ಜೊತೆಗೆ. ಆಲೂಗೆಡ್ಡೆ ಬೇಯಿಸ್ಕೊಳ್ಳುವಾಗಲೇ ನಾನು ಸ್ವಲ್ಪ ಉಪ್ಪಾಕಿ ಬೇಯಿಸಿದ್ದೆ, ಹಾಗಾಗಿ ಅದು ಚೆನ್ನಾಗೇ ಬಂದಿತ್ತು ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಪೂರಿ ಮಾಡಲಿಕ್ಕೆ ಉಂಡೆಗಳನ್ನ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇದಕ್ಕೆ ಪೂರಿನೇ ಕಾಂಬಿನೇಷನ್ ಆಗಿರೋಂಥದ್ದು. ಅಂದರೆ ಪೂರಿ ಜೊತೆಗೆ ಆಲೂಗೆಡ್ಡೆ ಪಲ್ಯ, ಆಲೂಗೆಡ್ಡೆ ಸಾಗು ಈ ಥರದ್ದು ಚೆನ್ನಾಗಿರುತ್ತೆ. ನನ್ನ ಮಗಳಿಗೆ ಕಡಲೆಕಾಳು ಸಾಗು ಅದೇ ತುಂಬಾ ಇಷ್ಟಪಡ್ತಾಳೆ, ಕಡಲೆಕಾಳು ಸಾಂಬಾರು, ಕಡಲೆಕಾಳು ಪಲ್ಯ ಪೂರಿ ಜೊತೆಗೆ. ನೋಡಬೇಕು ನೆಕ್ಸ್ಟ್ ಟೈಮು ನಾನು ಮೈದೆ ಹಿಟ್ಟು ಖಾಲಿಯಾಗಿದೆ ತೊಗೊಂಡು ಬಂದಾಗ ಪೂರಿಗೆ ಮೈದೆ ಹಿಟ್ಟೇ ಚೆನ್ನಾಗಿ ಅನಿಸುತ್ತೆ ಗೋಧಿ ಹಿಟ್ಟಿಗಿಂತ. ಯಾಕಂದರೆ ಜಾಸ್ತಿ ಗೋಧಿ ಹಿಟ್ಟು ಎಣ್ಣೆ ಎಳ್ಕೊಳುತ್ತೆ ಅಂತ ಅನಿಸುತ್ತೆ. ಗೋಧಿ ಹಿಟ್ಟು ಸಾರಿ ಮೈದೆ ಹಿಟ್ಟು ತೊಗೊಂಡು ಬಂದಾಗ ನಾನು ಇನ್ನೊಮ್ಮೆ ಟ್ರೈ ಮಾಡಬೇಕು, ಕಡಲೆಕಾಳು ಪಲ್ಯ ಮಾಡಿ, ಕಡಲೆಕಾಳು ಸಾಗು ಈ ಥರದ್ದು ಮಾಡಿ ಪೂರಿ ಮಾಡಿ. ನಮ್ಮ ಆಶಂಗೆ ಇಷ್ಟ, ಅವಳಿಗೆ ತುಂಬಾ ಇಷ್ಟಪಡ್ತಾಳೆ ಕಡಲೆಕಾಳು ಪಲ್ಯ ಜೊತೆಗೆ ಪೂರಿನ ಅವ್ಳು ಮಾಡಿ ಕೊಡಬೇಕು ಅವಳಿಗೆ. ಇವಾಗ ಪೂರಿನೂ ಆಯಿತು, ಈ ಕಡೆಗೆ ಪಲ್ಯನೂ ಆಯಿತು. ತುಂಬಾ ಟೇಸ್ಟಿಫುಲ್ಲಾಗಿತ್ತು ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ನೋಡ್ತಲೇ ಗೊತ್ತಾಗುತ್ತೆ ಯಾವ ಥರ ಇದೆ ಈ ಒಂದು ಟೇಸ್ಟಿಯಾದ ಪಲ್ಯ ಅಂತೇಳಿ. ಇದಕ್ಕೆ ಸ್ಪೆಷಲ್ ಅಂತಂದರೆ ಬಟಾಣಿ ಹಾಕಿರೋ ಅಂಥದ್ದು ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ, ಹಸಿ ಬಟಾಣಿ ಹಾಕಿ ಮಾಡಿದಂಥದ್ದು.
ಬಟ್ ಕವರ್ ಆಗ್ತೈತೆ, ನಾನೆಲ್ಲ ಬಟ್ಟೆ ತೊಳಿತಾ ಇದ್ರೆ ಫ್ರೆಂಡ್ಸ್. ಇವಾಗ ಬೆಡ್ ಕವರ್ ಚೇಂಜ್ ಮಾಡ್ತಾಳೆ ಏನಕ್ಕೆ. ನಾನು ಏನು ಮಾಡಿದೆ ಅಂದರೆ ಇಷ್ಟೊತ್ತು ಇಷ್ಟು ಬಟ್ಟೆ ಇದ್ವು ಫ್ರೆಂಡ್ಸ್, ಅವಳನ್ನೆಲ್ಲ ತೊಳೆದ್ಬಿಟ್ಟೆ. ಇಷ್ಟು ಬಟ್ಟೆಗಳನ್ನ ತೊಳೆದಿದ್ದು
Yellow colour ಆಗ್ತೈತೆ ಕುನ್ನಿಮರಿ.
ಎರಡು ಕಲರ್ ಹಾಕು, ಇನ್ನೊಂದು ಹಾಕು. ಅದು ವೈಟ್ ಇನ್ನೊಂದು ಐತೆ.
2-3 ದಿನ ಕಳೆದೇ ಇಲ್ಲ. ಶುಕ್ರವಾರ ಮೊನ್ನೆ ನಾ ಬೆಡ್ ಕವರ್ ಚೇಂಜ್ ಮಾಡಿ ಅಲ್ಲೇ ಮತ್ತೆ ಗುರುವಾರ ಬಂದೇ ಬಿಡ್ತು ಬೆಡ್ ಕವರ್ ಚೇಂಜ್ ಮಾಡೋ ಅಂಥದ್ದು. ಹಾಗಾಗಿ ಬೆಳಕರ್ದೆ ಶುಕ್ರವಾರ ಅಂತೇಳಿ ನಾವು ಗುರುವಾರನೇ ಬೆಡ್ ಕವರ್ ಚೇಂಜ್ ಮಾಡೋದಂತ ಮೈಂಡ್ಲಿ ಫಿಕ್ಸ್ ಆಗಿಬಿಟ್ಟಿದ್ದೀವಿ. ಆದ ಕಾರಣ ಬೆಡ್ ಕವರ್ನ ಚೇಂಜ್ ಮಾಡ್ತಿರೋಂಥದ್ದು ಫ್ರೆಂಡ್ಸ್. ಇವತ್ತು ಅಂದರೆ ಈ ಸಲ ನಾನು ಬೆಡ್ ಕವರ್ ಚೇಂಜ್ ಮಾಡಿರೋಂಥದ್ದು ನಮ್ಮ ಆಶಾ Yellow colour.
ವಾ ಕಾವಲಯ್ಯ ಕಾವಲಯ್ಯ.
ಯಾಕೆ?
ಹಾಗಲಕಾಯ್ದು ಡ್ರೈ ಗೋಬಿ ಮಾಡಿದ್ದಲ್ಲ, ಅದೇ ಥರದ್ದು ಹಾಗಲಕಾಯ್ದು ಮಾಡ್ಕೊಡ್ತೀನಿ, ಬೇರೆ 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 ಅಂದ್ಬಿಟ್ಟು ಫ್ರೆಂಡ್ಸ್. ಅದಕ್ಕೆ ಕೆಟ್ಟೋಯ್ತು. ಇಲ್ಲ ಅಂದಿದ್ರೆ ನಾನು ಹಾಗಲಕಾಯಿ ಮಾಡೋಂಥ ಕೆಲಸ.
ಏನ್ ಕೆಟ್ಟೋಯ್ತು? ಅಯ್ಯೋ ದೇವ್ರೇ.
ನಾನು ಹಾಗಲಕಾಯ್ದು ಇದು ಮಾಡ್ತಿದ್ದೆ ಫ್ರೆಂಡ್ಸ್. ಹಾಗಲಕಾಯ್ದು ಏನು ಅಂತಂದರೆ ಹಾಗಲಕಾಯ್ದು ಚಿಪ್ಸ್ ಥರ ಮಾಡೋಣ ಅಂತ ನನಗಿತ್ತು ಇದ್ದು ಐಡಿಯಾ. ಬೇಡ ಅಂದ್ಬಿಟ್ಲು.
ಅಯ್ಯೋ.
ಐಡಿಯಾ ಅಲ್ಲ, ಐಡಿಯಾ ಇತ್ತು. ಇವಳೇನು ಮಾಡಿದ್ಲು, ಬೇಡ ಅಂದು ಇವಳೇ ತಿನ್ನಲ್ಲ ಮೇಲೆ ನಾನು ಒಬ್ಬಳೆ ಏನು ಮಾಡಲಿ, ಇನ್ನೊಂದು ಸ್ಟ್ರೈನ್ ಬೇರೆ ಆಗುತ್ತೆ ಅಂತ ಸುಮ್ಮನೆ ಅದೇ. ಅದಕ್ಕೆ ಚಿಪ್ಸ್ನ 2 ಡೇಸ್ ಬಿಟ್ಟು ನೋಡೋಣ, ಟ್ರೈ ಮಾಡ್ತೀನಿ, ಹೇಗೆ ಬರುತ್ತೆ ಏನೋ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಳು ಇವಾಗ ಬೇಡಮ್ಮೆ ಅಂದ್ಲು, ನಾನು ಸುಮ್ಮನೆ ಅದೇ ಇನ್ನೇನು ಮಾಡೋದು ಅಂತೇಳಿ ನೋಡೋಣ ಹೆಂಗೆ ಬರುತ್ತೋ ಟ್ರೈ ಮಾಡ್ತೀನಿ. ಮೀಶೋ ವ್ಲಾಗ್ನ ಚೆಕ್ ಮಾಡಿದರೆ ಈ ಒಂದು ಬೆಡ್ ಕವರ್ದು ಲಿಂಕ್ ಸಿಗುತ್ತೆ. ದಯವಿಟ್ಟು ನೀವು ಚೆಕ್ಔಟ್ ಮಾಡಿ. ಈ ಬೆಡ್ ಕವರ್ ತುಂಬಾ ಚೆನ್ನಾಗಿದೆ ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಡ್ತೀನಿ ಫ್ರೆಂಡ್ಸ್. ಇದು ತುಂಬಾ ಸೂಪರ್ ಆಗಿರೋಂಥದ್ದು ಬೆಡ್ ಕವರು. ಎಲ್ಲೆಲ್ಲೂ ಇದೇ ಬೆಡ್ ಕವರ್ನ ಚೂಸ್ ಮಾಡೋದು. ನಾನು ಮೈಸೂರಿಗೆ ಹೋದಾಗೂ ಕೂಡ ನಮ್ಮ ಅಣ್ಣರ ಮನೆ ಪಕ್ಕ ಆ ಕಡೆ ಈ ಕಡೆ ಎಲ್ಲ ಒಗ್ದು ಒಗ್ದು ಒಣಗಾಕಿದ್ರು ಫ್ರೆಂಡ್ಸ್. ಆ ಥರ ಎಲ್ಲೆಲ್ಲೂ ಕೂಡ ಈ ಒಂದು ಬೆಡ್ ಕವರು ತುಂಬಾ ರನ್ನಿಂಗಲ್ಲಿದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ನಾನು ಇದ್ದದ್ದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಒಂದು ಬೆಡ್ ಕವರ್ದು ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಚೆಕ್ಔಟ್ ಮಾಡಿ. ಇಷ್ಟ ಆದರೆ ಬೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ ಅನ್ನೋದು ಡೌಟೇ ಇಲ್ಲ, ಖಂಡಿತ ಇಷ್ಟ ಆಗುತ್ತೆ. ಈ ಒಂದು ಬೆಡ್ ಕವರ್ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು ಈ ಒಂದು ಬೆಡ್ ಕವರು. ಓಕೆನಾ, ಬೈ ಮಾಡಿ, ತುಂಬಾ ಚೆನ್ನಾಗಿದೆ. ನಾಳೆ ದೇವಸ್ಥಾನಕ್ಕೆ ಹೋಗಲ್ಲ, ಶಿವರಾತ್ರಿ ಹಬ್ಬ ಆಗೋವರೆಗೂ ದೇವಸ್ಥಾನಕ್ಕೆ ಹೋಗಲ್ಲ.
ಯಾಕೆ ಮಾಮ್?
ಶಿವರಾತ್ರಿ ಹಬ್ಬ ಆಗೋವರೆಗೂ ದೇವಸ್ಥಾನಕ್ಕೆ ಹೋಗಲ್ಲ.
ಯಾಕೆ?
ಹಾಗೆ ಬೋರ್ ಆಗಿದೆ ನನಗೆ ದೇವಸ್ಥಾನಕ್ಕೆ ಹೋಗಿ ಹೋಗಿ ಹೋಗಿ.
ಕತೆ.
ಫ್ರೆಂಡ್ಸ್ ಹೆಂಗೆ ಗೊತ್ತಾ, ಅಮ್ಮ ನೋಡಿದರೆ ಇಷ್ಟು ಮಾಡ್ರನ್ನು, ಮಗಳು ನೋಡಿದರೆ ಓಲ್ಡು ಅನ್ನೋ ಥರ. ನೋಡಿ ಫ್ರೆಂಡ್ಸ್, ನನಗೆ ಹೆಂಗೆ ಮಾಡ್ತಾಳೆ, ಈ ಥರ ಜುಟ್ಟು ಹಾಕೊಂಡ್ಬಿಡ್ತಾಳೆ, ಈ ಥರ ಜುಟ್ಟು ಹಿಂಗೆ ಕಟ್ಕೊಂಡ್ಬಿಡ್ತಾಳೆ. ಹಾಂ, ನಾನು ಮಾತ್ರ ನಂಗೆ ಈ ಥರ ಎಲ್ಲ ಇರಬೇಕು ಅಂದ್ರೆ ಇಷ್ಟ ಆಗುತ್ತೆ, ನಾನು ಹಿಂಗೆ ಮಾಡ್ಕೊಂಡ್ಬಿಡ್ತೀನಿ. ಇವಳು ಹಿಂಗೆ ಜುಟ್ಟು ಹಾಕೊಂಬಿಟ್ಟು ಅಡಗ್ಲ ಎಲಡಿಕೆ ಒಂದು ಕೊಡಲ್ಲ. ನಾನು ಎಲಡಿಕೆ ಹಾಕೊಂಡು ಕುತ್ಕೊಂಡ್ಬಿಟ್ರೆ ಹಾಕೊಂಡು ಅಂತ ಒತ್ತಿಸ್ಕೊಂಡು ಕುತ್ಕೊಂಡ್ಬಿಟ್ಟು ಅಜ್ಜಿ ಅಂತ ನಾನು ಯಾಕಂತೀನಿ ಗೊತ್ತಾ, ಇದಕ್ಕೆ ಅನ್ನೋದು ಈ ಥರ ಇರ್ತಾಳೆ. ಯಾರನ್ನ ನಮ್ಮಿಬ್ಬರು ನೋಡಿದರೆ ನೀನು ಅಮ್ಮನ, ಅಮ್ಮ ನೋಡಿದರೆ ನೀವು, ಮಗಳು ನೋಡಿದ್ರೆ ಓಲ್ಡು ಅಂತೆಲ್ಲ ಅನ್ನಿಸ್ತಾಳೆ ನೋಡಿ ಫ್ರೆಂಡ್ಸ್.
ಅಯ್ಯೋ ದೇವ್ರೇ, ಹೇಳ್ತೀರ ಹೇಳ್ಕೊಡ್ತೀರ ಹಿಂಗೆ ಅನ್ರಿ ಅಂತನಾ?
ಇವಳು ಈಗಿನ ಕಾಲದ ಹುಡುಗಿ ಹೆಂಗಿರ್ಬೇಕು ಫ್ರೆಂಡ್ಸ್?
ಹಾಗಂತ ಹಿಂಗೆ ಜುಟ್ಟು ಹಾಕೊಂಡ್ಬಿಟ್ಟು ಹಿಂಗಿರ್ತಾಳೆ ನೋಡಿ ಫ್ರೆಂಡ್ಸ್, ಹಿಂಗೆ ಮನೇಲಿ ನಾನು ತೋರಿಸ್ತಾಳೆ ನೋಡಿ, ನೋಡಿ ನಾನು ಹಿಂಗೆ ಇರೋದು ಅಂತ. ನಾನು ನೋಡಿದ್ರೆ ಎಲ್ಲರೂ ಅನ್ನೋದ ನಂಗೆ ಹಂಗಾರೆ ನಾನು ಹೆಣ್ಮಕ್ಳು ಆಗಿದ್ದಾರೆ ನನಗೆ ಅಂತೇಳಿ ನಾನು ಹಿಂಗಿರ್ಬಾರ್ದ ಫ್ರೆಂಡ್ಸ್? ನಂಗೆ ಬೇಜಾರಾಗಲ್ವ? ನಂಗೆ ಆಸೆ ಇರಲ್ವಾ? ನಂಗೆ ಕನಸಿರಲ್ವಾ? ನಾನು ಈ ಥರ ಮಾಡ್ರನ್ನ ಡ್ರೆಸ್ ಹಾಕ್ಕೋಬೇಕು, ನಾನು ಈ ಥರ ಚೆನ್ನಾಗಿರಬೇಕು, ನಾನು ಹಿಂಗಿರಬೇಕು ಹಿಂಗಾಗಿರಬೇಕು ಅಂತೇಳಿ. ಅದಕ್ಕೆ ಫ್ರೆಂಡ್ಸ್ ನಾನು ಏನು ಗೊತ್ತಾ, ಹೆಣ್ಮಕ್ಳು ಮದುವೆ ಆಗಿ ಬೇಡ ಅಂತ ಹೇಳಲ್ಲ, ಆದರೆ ನಿಮ್ಮ ಆಸೆ ಕನಸುಗಳು ಇರ್ತವೆ, ನೋಡಿಕೊಂಡು ಸ್ವಲ್ಪ ಟೈಮ್ ತೊಗೊಂಡು ಆಗಿ. ಬಟ್ ಆದರೆ ಮದುವೆ ಆಗ್ದಂಗೆ ಏನು ಇರಬೇಡಿ, ಆಗಿ. ಬಟ್ ಆದರೆ ನೋಡ್ಕೊಂಡು ಮಾಡಿಕೊಂಡು ಹೋಗ್ಬೇಕಾಗುತ್ತೆ. ಈ ಹೆಣ್ಮಕ್ಳು ಬೇಗ ಮದುವೆ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ, ಹೆಣ್ಮಕ್ಳಿಗೆ ಆಸೆ ಕನಸುಗಳೆಲ್ಲ ನುಚ್ಚು ನೂರು ಮಾಡಿಬಿಟ್ಟು ಎಂಥ ರಾಕ್ಷಸ ಸಿಗ್ತಾನೋ. ನಾನು ಹೇಳ್ತಿರೋದು ಎಲ್ರಿಗಲ್ಲ, ಆಮೇಲೆ ಎಲ್ಲರೂ ಬೇಜಾರು ಮಾಡ್ಕೋಬೇಡಿ, ಕಮೆಂಟ್ ಹಾಕ್ಬೇಡಿ ಹಾಗೆ ಹೀಗೆ ಹೀಗೆ ಹಾಗೆ ಅಂತೇಳಿ. ನಾನು ಎಲ್ರಿಗೂ ಹೇಳ್ತಾಯಿಲ್ಲ, ಕೆಟ್ಟ ರಾಕ್ಷಸ ಗುಣ ಇರೋಂಥ ಗಂಡಸಿಗೆ ಗಂಡಿಗೆ ಮಾತ್ರ ಹೇಳ್ತಾ ಇರೋಂಥದ್ದು. ಆ ರಾಕ್ಷಸ ಬಂದ್ಬಿಟ್ಟು ನೀನು ಇಲ್ಲಿವರೆಗೂ ಬಟ್ಟೆ ಹಾಕ, ನೀನು ಇಲ್ಲಿವರೆಗೂ ಬಟ್ಟೆ ಹಾಕ್ಯ, ಹಾಂ ಆಮೇಲೆ ನೀನು ಹಂಗಿರು, ನೀನು ಹಿಂಗಿರು, ಮುದುಕಿ ಥರ ಇರು ಅಂತಂದರೆ 15 ವರ್ಷಕ್ಕೆ 12 ವರ್ಷಕ್ಕೆ ಮದುವೆ ಮಾಡಿಬಿಟ್ರೆ ಮಕ್ಕಳ ಅವು ಕನಸುಗಳೆಲ್ಲ ನುಚ್ಚು ನೂರು ಮಾಡಾಕ್ಬಿಟ್ರೆ ನೋಡ್ಕೊಂಡು ಟೈಮಿಗೆ ಸರಿಯಾಗಿ ಮದುವೆ ಮಾಡಬೇಕು. ಅವಕ್ಕೂ ಆಸೆ ಕನಸಿರ್ತಾವಾಗ ಅವು ಎಲ್ಲರೂ ನೋಡಿ ಹೊಟ್ಟೆ ಹುರ್ಕೊಳ್ಳಲ್ವಾ? ಕೆಲವರು ಹೊಟ್ಟೆ ಹುರ್ಕಂದ್ರೆ ಕೆಲವರು ಹೊಟ್ಟೆ ಹುರ್ಕೊಳ್ಳಲ್ಲ. ಎಲ್ಲ ಹೆಣ್ಮಕ್ಳು ಒಂದೇ ಥರ ಇರ್ತಾರೆ, ಎಲ್ಲ ಗಂಡ್ಮಕ್ಳು ಒಂದೇ ಥರ ಇರ್ತಾರೆ ಅಂತ ನನ್ನ ಮಾತಿನ ಅರ್ಥ ಅಲ್ಲ. ಮೇಯ್ನ್ ಪಾಯಿಂಟ್ ಇದರಲ್ಲಿದೆ ನೋಡಿ. ನಾನು ಕಮೆಂಟ್ ಬಾಕ್ಸ್ ಆಫ್ ಮಾಡಿಬಿಡ್ತೀನಿ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರು, ಓಕೆನಾ? ನಾನು ಹೇಳ್ತಾ ಇರೋದು ಕೆಟ್ಟ ರಾಕ್ಷಸ ಗುಣ ಇರೋಂಥ ಗಂಡಸಿಗೆ, ಆ ಗಂಡು ಹೆಣ್ಣಿಗೆ ತಾಳಿ ಕಟ್ಟಿ ಅವನು ರುದ್ರತಾಂಡವಾಡಂಥ ಕೆಟ್ಟ ರಾಕ್ಷಸ ಗುಣ ಅಂತ ಏನಿರುತ್ತೆ ಅಂಥವ್ರಿಗೆ ಮಾತ್ರ ಅದು ಈ ಮಾತನ್ನೇ ಆಗುತ್ತೆ. ಎಲ್ಲ ಗಂಡು ಮಕ್ಳಿಗೂ ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ನಾನು ಹೇಳ್ತಾ ಇಲ್ಲ. ಅದು ಅವ್ರ ಆಸೆ ಕನಸು ಮನಸ್ಸು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಗೆ ಹಂಗಲ್ಲ ಆಯಿತಾ. ಈ ಕಾಲದಾಗ ನಂತರನೇ ಇರೋಂಥವ್ರನ್ನ ನಂತರನೇ ಹೆಣ್ಮಕ್ಳು ಎತ್ತಿ ಗಂಡ್ಮಕ್ಳನ್ನ ಎತ್ತಿ ಅವ್ರು ಮಾಡ್ರನ್ ಆಗಿರೋ ನಾನು ಎಷ್ಟು ಜನ ತೋರಿಸ್ಬಲ್ಲೆ ಗೊತ್ತಾ? ಇವಾಗ ನೀವೇ ಹುಡ್ಕೊಂಡು ನೋಡ್ರಿ, ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಕೊಂಡು ನೋಡಿ, ಶಾರ್ಟ್ಸಲ್ಲಿ ನೋಡಿ ಬರ್ತಾರೆ. ನಾನು ಒಬ್ಬಳೇ ಏನಿಲ್ಲ, ಹೊಟ್ಟೆ ಹುರ್ಕೊಳ್ಳೋರಿಗೆಲ್ಲ ದೇವರು ತೆಗೆದು ಬಿಡ್ತಾನೆ ಇದನ್ನು, ಗೊತ್ತಾಯ್ತಾ? ಹೊಟ್ಟೆ ಉರಿಬಾರ್ದು. ಇದೆಲ್ಲ ಪ್ರಪಂಚದಲ್ಲಿರೋ ಸುಖ ಸಂತೋಷ ನೆಮ್ಮದಿ ಎಲ್ಲದನ್ನು ಎಲ್ಲರೂ ಕೂಡ ಎಲ್ಲರಿಗೂ ಅದು ಅನ್ವಯ ಆಗುತ್ತೆ. ನೀವು ಎಷ್ಟೆಷ್ಟು ಬೇಕು ಅಷ್ಟಷ್ಟು ಊಟ ಮಾಡೋವಂಥದ್ದು ಧರ್ಮ, ಆಯಿತಾ? ಅದನ್ನೆಲ್ಲ ಸುಖ ಸಂತೋಷ ಅಂತ ಇತ್ತು ತಗೊಂಡು ತಲೆ ಮೇಲೆ ಸುರ್ಕೊಳ್ಳೋದು ಅಂತಲ್ಲ, ಅದನ್ನೆಲ್ಲ ಬಿಟ್ಟಾಕ್ಬಿಟ್ಟು ಓ ಅಂತ ಅಳ್ರಿ ಅಂತನೂ ಅಲ್ಲ ನನ್ನ ಮಾತಿನ ಅರ್ಥ, ಓಕೆನಾ? ನಾನೊಂದು ಏನೋ ಹೇಳ್ತೀನಿ ಅಂದರೆ ಅದಕ್ಕೊಂದು ಅರ್ಥ ಇರುತ್ತೆ. ಅದನ್ನು ನಿಧಾನವಾಗಿ ಲಾಲ್ಸಿ ಪಾಲ್ಸಿ ಅರ್ಥ ಮಾಡ್ಕೊಳ್ಳಿ. ನಮಗೆ ಹಂಗೆ ಹಿಂಗೆ ಅಂದರೆ ಇರ್ರಿ, ನಾನು ಹಿಂಗೆ ಇರಬೇಕು ಅಂತ ಯಾರಿಗೂ ಹೇಳ್ತಿಲ್ಲ. ಬಟ್ ನನ್ನ ಬಗ್ಗೆ ಮಾತಾಡ್ತಿರಲ್ಲ ಕೆಲವರು, ಅವ್ರಿಗೆ ಹೇಳ್ತಾರೆ ಅಂತದ್ದು, ಓಕೆನಾ? ಹಂಗೆ ಹಿಂಗೆ ಹಿಂಗೆ ಅಂತಾರಲ್ಲ, ನನಗೆ ಹಿಂಗೆ ಇರೋದಕ್ಕೆ ಇಷ್ಟ. ಅದೇ ಹೇಳೋಂಥ ಅವಶ್ಯಕತೆ ಇರಲಿಲ್ಲ. ನನ್ನ ಮಗಳು ಈ ಥರ ಇದ್ದಾಳಲ್ಲ ಡ್ರೆಸ್ ಮಾಡಿಕೊಂಡು ಕೋತಿ ಥರ,
ಕೋತಿನ ನಾನು?
ತೋರ್ಸು ನಿನ್ನ ಮುಖ ಒಂಚೂರು ಹೆಂಗೆ ಐತೆ, ಕೋತಿ ಇದ್ದಂಗೆ ಅಂತ. ಹಾಂ, ಈ ಕೋತಿ ಹಿಂಗಿರುತ್ತೆ. ನನ್ನನ್ನು ಬಂದು ಹೇಳಿಸ್ತಾರಲ್ಲ ಈ ಕೋತಿ ಮಾಡೋ ಕೆಲಸಕ್ಕೆ ನಾನು ನೋಡಿ ಫ್ರೆಂಡ್, ನಾನು ಹೇರ್ ಸ್ಟೈಲ್ ತಂದ್ಕೊಟ್ಟಿನಿ.
ಓ ಕತ್ತೆ ನಿಂದು.
ಹೇರ್ ಸ್ಟೈಲ್ ಮಾಡ್ಕೊಂಡು ನೀಟಾಗಿರೋದು. ಈ ಜುಟ್ಟು ಹಾಕೊಂಡಾಳೆ, ಜುಟ್ಟು ಕುದುರೆ ಜುಟ್ಟು. ನೋಡಿ ಫ್ರೆಂಡ್ಸ್ ಹೆಂಗೆ ಮಾಡ್ತಾಳೆ ಅಂತ.
ಇವಳು ನನ್ನ ಮಗಳೆಲ್ಲ ಫ್ರೆಂಡ್ಸ್, ಇವಳು ಕೋತಿ ಕೋತಿ, ಇವಳು ಕೋತಿ, ನಾಯಿ ಮರಿ ಕೋತಿ ಮರಿ, ನಾಯಿ ಮರಿ ಕೋತಿ ಮರಿ. ಹೆಂಗಿತ್ತು ತಿಂಡಿ?
ಏನ್ ತಿಂಡಿ?
ಬೆಳಿಗ್ಗೆ ಸಾಗು ಪೂರಿ. ನಮ್ ಕೂಕು ಫ್ರೆಂಡ್ಸ್ ಹೆಂಗ್ ಗೊತ್ತಾ, ಇದು ಪಲ್ಯ ಎಷ್ಟು ಚೆನ್ನಾಯ್ತಮ್ಮ. ಫಸ್ಟಿಗೆನೆ ಪಲ್ಯ ಆಲೂಗೆಡ್ಡೆ ಪಲ್ಯ ಫ್ರೆಂಡ್ಸ್ ಹೇಳ್ದೆ ಗೊತ್ತಾ, ಆಲೂಗೆಡ್ಡೆ ಸ್ಮ್ಯಾಶ್ ಮಾಡಿ ಇಟ್ಟಿದ್ದು ನೋಡ್ಬಿಟ್ಟು ಇದೇನು ಪಲ್ಯ ಮಾಡ್ತಾಳ, ಕ್ಯಾಮ್ರಾ ಮಾಡ್ತಾ ಇದ್ದಾಳೆ, ಇದೇನು ಪಲ್ಯ ಮಾಡ್ತಿದ್ದಾಳೆ ಹೆಂಗೆ ಗೊತ್ತಿಯೋ. ಅವಳ ಮುಖದಲ್ಲಿ ಒಂದು ಚೂರು ಭಾವನೆ ಹೆಚ್ಚು ಕಮ್ಮಿ ಆದ್ರೆ ನಂಗೆ ಅರ್ಥ ಆಗ್ಬಿಡುತ್ತೆ ನೋಡಿ ಸುಮ್ಮನೆ ನಾನು. ಆಮೇಲೆ ಮಾಡಿದ ತಟ್ಟೆಗೆ ಹಾಕೊಂಡು ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಫಸ್ಟು.
ಅದು ನಾನು ನೀರ್ ಹಾಕ್ಬಿಡಂದಕ್ಕೆ ಚೆನ್ನಾಗಿತ್ತಿದ್ದು. ನೀರ್ ಹಾಕಿದ್ರೆ ಅದು ಪಾಯಸ ಆಗಿ ಹೋಗಿರೋದು, ಪಲ್ಯ ಆಗ್ತಿರ್ಲಿಲ್ಲ ಅದು.
ಅದೇ ಹಂಗಲ್ಲ, ನೀರು ಹಾಕೋದ್ರಲ್ಲಿ ಏನಿಲ್ಲ, ಒಂದು ಸ್ವಲ್ಪ ಗಂಟು ಗಂಟು ಥರ ಆಲೂಗೆಡ್ಡೆ ಇರೋದು ಒಂದು ಲೆವೆಲಿಗೆ ಇರುತ್ತೆ ಅಲ್ವಾ, ಆ ಥರ ಇರುತ್ತೆ ಅಷ್ಟೇ.
ಪೇಸ್ಟ್ ಪೇಸ್ಟ್ ತರ ಚೆನ್ನಾಗಿರ್ತಿರಲ್ಲ.
ಇವಳು ಆಲೂಗಡ್ಡೆ ಇವಳು ಎಕ್ಸ್ಪ್ರೆಷನ್ ನೋಡ್ಬೇಕಾಗಿತ್ತು ಭಗವಂತ. ಇವಳು ಉಣ್ಣಕ್ಕೆ ಸ್ಟಾರ್ಟ್ ಮಾಡೋವರೆಗೂ ಇವಳು ಎಕ್ಸ್ಪ್ರೆಷನ್ ಸ್ವಲ್ಪ ಚೇಂಜ್ ಇರುತ್ತೆ. ಇದು ಅಡುಗೆ ಹೆಂಗಿರುತ್ತೋ, ಇದು ಹೆಂಗೆ ಮಾಡ್ದೆ, ಅವಳ್ದೇನೋ ಇರುತ್ತೆ ಥಿಂಗ್ಸ್, ಇದೆಲ್ಲ ಹಾಕ್ಬೇಡ, ಅದು ಹಾಕ್ಬೇಡ, ಅದಾಕ್ರೆ ಹಂಗಾಗುತ್ತೆ, ಇದಾಕ್ರೆ ಹಿಂಗಾಗುತ್ತೆ, ಇದು ಹಿಂಗೆ ಮಾಡೋದು, ಇದು ಈಟ ಮಾಡೋದು, ಇದು ಆಟ ಮಾಡೋದು.
ಓಯ್
ಹಾಂ, ಪೊಂಗಲ್ ಮಾಡಿದರೆ ಒಂದು ಅಷ್ಟು ಮಾಡ್ತೀಯಾ, ಅದನ್ನ ನನಗೆ ತಿನ್ನಿಸ್ತೀಯಾ ಅಂತೆಲ್ಲ ಇರ್ತವೆ ಇವಳು.
ಮತ್ತೆ ಜಾಸ್ತಿ ಮಾಡ್ಬೇಡ, ತಿನ್ನು ತಿನ್ನಂತ ಬಲಂತ ಮಾಡ್ರೆ ಮಾಡ್ಬೇಕು.
ಹಂಗೆಲ್ಲ ಇರ್ತೈತಲ್ಲ. ಆಮೇಲೆ ಅವ್ಳು ತಿನ್ನೋಕೆ ಸ್ಟಾರ್ಟ್ ಮಾಡಿ ಅಮ್ಮ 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 ಅವಾಗ ಎಕ್ಸ್ಪ್ರೆಷನ್ ನೋಡ್ಕೊಮ್ಮೆ ನಾನು ಹಂಗೆ ನೋಡಿ ಸುಮ್ಮನೆ ಆಗ್ತೀನಿ. ಸರಿ ಸರಿ ಆಯ್ತು, ಹೊಟ್ಟೆ ತುಂಬ ಉಣ್ಣು ಅಂತೇಳಿ ಉಂಡ್ಬಿಟ್ಟು ಮನಸ್ಸಿನ ಹೊಟ್ಟೆ ಮನಕಳಮ್ಮ ಅಂತೇಳಿ ಹೋಗಿ ಬಟ್ಟೆ ತೊಳೆಯಕ್ಕೆ ಹೋದೆ. ತಿಂದ್ಬಿಟ್ಟು ಪಚಳ್ಳು ನೋಡಿ ಫ್ರೆಂಡ್, ಒಂದು ಐಬ್ರೋ ಚಳ, ಒಂದು ಲಿಪ್ಟಿಕ್ ಹಚ್ಚಳ, ಯಾತಲ್ಲ ಅಯ್ಯ ಅಯ್ಯ ಗೊಸ್ಲಿ ಇವಳು, ಇವಳು ಗೊಸ್ಲಿ, ನಾನೇ ಹೇಳ್ತೀನಲ್ಲ. ನೀವೆಲ್ಲ ಕಮೆಂಟ್ ಹಾಕ್ಬಿಡಿ ಆ ಥರ. ನಾನು ಅಂತೀನಿ, ಮತ್ತು ನನ್ನ ಮಗಳು ನನಗೆ ಹೆಚ್ಚು ನೀವೆಲ್ಲ ಅಂದ್ಕೊಳ್ಳಿ ಮತ್ತು ಆ ಥರ ಎಲ್ಲ ಅಂದ್ಕೊಳ್ಳಿ. ಮನೆ ಗೊಸ್ಲಿ ಎಲ್ಲ ಅವಳಂಗೆ ನಡ್ಕೊಂತಾಳೆ ಅಂದ್ರೆ ವಾ ನುಕಾವಲಯ್ಯ ನುಕಾವಲಯ್ಯ ಟ ಟ ಹ ತುಂಕು ಟುಕ ನಕ ನಕ. ನಾಯಿ ಮರಿ ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ? ಕೈ ನೋವಾಯ್ತು ಅಂತ ಹಿಂಗೆ ಇಟ್ಟಿದ್ದಾಳಲ್ಲ, ನಾನು ನಿನಗೆ ಟಿಕ್ ಟಾಕ್ ಸ್ಟ್ಯಾಂಡ್ ತಗ ಅಂತ ಹೇಳ್ದೆ ನಾನು, ನೀನು ಬೇಡ ಅಂದೆ. ಯಾಕೆ ಇವಳು ಹಿಡಿತಾಳಂತೆ ಹಿಂಗೆ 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 ಹಿಂಗೆ. ನಾನು ಸುಮ್ಮನೆ ಅದೇ ಟಿಕ್ ಟಾಕ್ ಸ್ಟ್ಯಾಂಡ್ ದುಡ್ಡಿದ್ದಾಗ ತಗೋ ಅಂತ ಹೇಳ್ದೆ. ದುಡ್ಡೆಲ್ಲ ಖಾಲಿ ಆಗೋವರೆಗೂ ಬೇಡ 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 ಅಂದ್ಬಿಟ್ಲು. ಬೀದಿ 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 ಅಂದ್ಬಿಡ್ತಾಳೆ. ಯಾವ್ದನ ಒಂದು ಬಟ್ಟೆ ತಗೋ ಅಂದ್ರು ಬೀದಿ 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 ಅಂದ್ಬಿಡ್ತಾಳೆ. ಆಮೇಲೆ ನಾನು ಹೆಂಗಾರ ಮಾಡ್ಕೊಂತ ನಾನು ತಗೊಂಡು ಹಾಕೊಂಡಿರ್ತೀನಿ ನೋಡಿ, ಪಿಡಿ ಪಿಡಿ ಕಂಡ್ಬಿಡ್ತಾ ಇರ್ತಾಳೆ.
ಅದು ಫೋಕಸ್ ಚೆನ್ನಾಗಿ ಕಾಣಲ್ಲ ಹೋಗಿ.
ನನ್ನ ಮಗಳ ಜೊತೆ ಈ ಥರ ನಾನು ಕೂಡ ಒಬ್ಬಳು ಫ್ರೆಂಡಾಗಿ ಅವಳಿಗೆ ಈ ಥರ ಅವಳು ನಗೋವರೆಗೂ ನಾನು ಕೂಡ ಹಂಗೆ ನಾನು ಕುಣಿತೀನೋ ನೆಗಿತೀನೋ ಆ ಥರ ನಾನು ಆ ಸಣ್ಣ ಹುಡುಗಿ ಥರ ಆಡೋದಕ್ಕೆ ಅವಳು ಖುಷಿಯಾಗಿ ನಗ್ನಾಗ್ತಾ ಇರ್ತಾಳೆ. ಸಣ್ಣ ಮಕ್ಕಳನ್ನ ಅವಳು ಬಯಸೋದಕ್ಕೆ ಹೋಗೋದಿಲ್ಲ. ಇಲ್ಲ ಅಂದರೆ ರೋಡಲ್ಲಿ ಹೋಗೋ ಪಾಪುಗಳು, ಮಕ್ಳುಗಳು, ಫ್ರೆಂಡ್ಸ್ಗಳ್ನೆಲ್ಲ ಅವಳು ಅವು ಏನೋ ಒಂಥರ ಫೀಲಿಂಗ್ ಅವಳಿಗೆ, ಆ ಥರ ಒಂದು ಹಿಂದ್ಗಡೆ ಬ್ಯಾಕ್ ಗ್ರೌಂಡು ಅಥವಾ ನಮ್ದೇನು ಜೀವನದಲ್ಲಿದೆಯಾ ಅವಳಿಗೊಂಥರ ನೋವುಗಳೆಲ್ಲ ಕಾಡಬಾರ್ದು. ಆ ಥರ ನಾನೇ ಎಲ್ಲ ಫ್ರೆಂಡು ಆಗಿರ್ತೀನಿ, ಅಮ್ಮನೂ ಆಗಿರ್ತೀನಿ. ಆ ಥರ ನಾನು ಅವಳನ್ನ ಏನೋ ಒಂದು ಖುಷಿಯಾಗಿ ಎವ್ರಿ ಟೈಮ್ ಖುಷಿಯಿಂದ ಅವಳು ನಗ್ನಾಗ್ತಾ ಇರಬೇಕು. ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತಷ್ಟು ಈ ರೀತಿ ನಾನು ನಡ್ಕೊಳ್ಳೋಂಥದ್ದು. ಅದರಲ್ಲಿ ತಪ್ಪೋ ಸರಿನೋ ಗೊತ್ತಿಲ್ಲ, ನನ್ನ ಮಗಳು ಒಟ್ಟು ಖುಷಿಯಾಗಿದ್ದಾಳಲ್ಲ, ಅದು ನನಗೆ ಮುಖ್ಯ ಆಗುತ್ತೆ ಇವಾಗ.
ಓಕೆ ಫ್ರೆಂಡ್ಸ್, ಇವಾಗ ನೋಡ್ಕೊಂಬಂದ್ರಲ್ವಾ ನಾನು ಮಾಡಿದಂಥ ಇದೊಂದು ಆಲೂಗೆಡ್ಡೆ ಪಲ್ಯ ಎಷ್ಟು ಚೆನ್ನಾಗಿತ್ತು, ವೆರೈಟಿ ಆಗಿತ್ತು. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಬೇಕಾಗುತ್ತೆ, ಕ್ಯಾಪ್ಸಿಕಮ್ ಹಾಕಿರೋದ್ರಿಂದ ವೆರೈಟಿ ಟೇಸ್ಟ್ ಕೊಡ್ತಂತಲೇ ಹೇಳ್ಬೋದು. ಹಾಗೆ ತಿಳಿ ಸಾಂಬಾರು ಕೂಡ ಜೀರಿಗೆಯಿಂದನೇ ಅದು ಹೈ ಆಗಿ ಒಂದು ಟೇಸ್ಟಿ ಫುಲ್ ಆಗಿರೋಂಥ ತಿಳಿ ಸಾಂಬಾರು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇವಾಗ ನೋಡ್ಕೊಂಬಂದ್ರಲ್ಲ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ತಿಳಿ ಸಾಂಬಾರು. ಹಾಗೆ ಈ ಒಂದು ಆಲೂಗೆಡ್ಡೆ ಕ್ಯಾಪ್ಸಿಕಮ್ ಬಟಾಣಿ ಯೂಸ್ ಮಾಡಿ ಮಾಡಿದಂಥ ಪಲ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪೂರಿಗೆ ತುಂಬಾ ಒಳ್ಳೆ ಕಾಂಬಿನೇಷನ್, ತುಂಬಾ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ದಯವಿಟ್ಟು ಲೈಕ್ ಕೊಟ್ಟು ನೋಡಿ, ಹಾಗೆ ನೋಡಬೇಡಿ, ತುಂಬ ಜನ ನೋಡ್ತೀರಾ, ಲೈಕ್ ಕೊಡಿ ಅಂತ ಕೇಳ್ತೀನಿ, ಓಕೆನಾ? ಲೈಕ್ ಕೊಟ್ಟು ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.